ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತ. ಓಂ ನಮಃ ಶಿವಾಯ.
ಓಂ ಶಿವಾಯ.
ಎಲ್ಲ ನಮ್ಮ ವಿಶ್ವೇಶ್ವರ ಜಗದೇಶ್ವರ ಲೋಕೇಶ್ವರನಾದ ಪರಮಪಿತ ಪರಮ ಶಿಕ್ಷಕ ಪರಮ ಸದ್ಗುರು ಪರಂಜ್ಯೋತಿ ಶಿವಪ್ಪನಿಗೆ ಈ ದಿನದ ಶುಭೋದಯ. ನಾವೆಲ್ಲ ಆತ್ಮಗಳಿಗೆ ಪರಮಪಿತ ಪರಮಾತ್ಮ ಯಾವ ರೀತಿ ಅನೇಕ ಯೋಧರು ಇವತ್ತು ಭಾರತ ಸ್ವತಂತ್ರ ಆಗಲಿಕ್ಕೆ ಸಂಪೂರ್ಣವಾಗಿ ತನು ಮನ ಧನದಿಂದ ಸಹಯೋಗ ಕೊಟ್ಟಿದ್ರು, ಕೊಟ್ಟು ಈ ಭಾರತವನ್ನು ಬ್ರಿಟಿಷರಿಂದ ಸಂಪೂರ್ಣವಾಗಿ ನಮ್ಮೆಲ್ಲರಿಗೂ ಸಹ ಸ್ವತಂತ್ರತೆ ಕೊಡಿಸಿದ್ರು, ಬ್ರಿಟಿಷರನ್ನ ಇಲ್ಲಿಂದ ಒಡೆದೋಡಿಸಿದ್ರು. ಆದರೆ ನಾವಿನ್ನೂ ಸಹ ನಿಜವಾದಂಥ ಸ್ವಾತಂತ್ರ್ಯತೆಯನ್ನು ಪಡ್ಕೊಂಡಿಲ್ಲ. ದೇಶದಿಂದ ಸ್ವತಂತ್ರ ಪಡ್ಕೊಂಡಿರ್ಬೋದು, ಆದರೆ ನಾವು ಆತ್ಮಿಕವಾಗಿ ಆಂತರಿಕವಾಗಿ ಇನ್ನೂ ನಾವು ಸ್ವತಂತ್ರತೆಯನ್ನು ಪಡ್ಕೊಂಡಿಲ್ಲ. ಯಾಕೆಂದರೆ ರಾಮ್ ಬಾಪೂಜಿ ಕನಸು ಕಾಣ್ತಾ ಇದ್ರು, ನಮಗೆ ರಾಮರಾಜ್ಯ ಬೇಕು, ರಾಮರಾಜ್ಯ ಬೇಕು, ರಾಮರಾಜ್ಯ ಮಾಡಬೇಕು ಅಂತ. ಆದರೆ ಏನು ಮಾಡೋದು, ಬಾಪೂಜಿಯವರು ಆದಷ್ಟು ಬೇಗನೆ ಹೊರಟು ಹೋಗ್ಬಿಟ್ರು. ನಿಜವಾದಂಥ ರಾಮರಾಜ್ಯ ನಮಗೆಲ್ಲರಿಗೂ ಸಿಗಲಿಲ್ಲ. ಒಂದು ವೇಳೆ ಬಾಪೂಜಿ ಇದ್ದಿದ್ರೆ ಕೇವಲ ಭಾರತವನ್ನು ಮಾತ್ರ ನಾವು ರಾಮರಾಜ್ಯ ಮಾಡ್ಬೇಕಂತಕ್ಕಂಥ ಕನಸನ್ನು ಕಂಡಿದ್ರು. ಆದರೆ ಬೇಹದ್ದಿನ ಬಾಪೂಜಿ ಪರಮಾತ್ಮ ಕೇವಲ ಭಾರತ ಅಲ್ಲ, ಇಡೀ ವಿಶ್ವವನ್ನೇ ರಾಮರಾಜ್ಯ ಮಾಡ್ತಕ್ಕಂಥ ಒಂದು ಮಹಾನ್ ಸೇವೆಯನ್ನ ಪರಮಾತ್ಮ ಮಾಡ್ತಾ ಇದ್ದಾರೆ. ಹಾಗೆ ಆ ಒಂದು ಮಹಾನ್ ಕಾರ್ಯದಲ್ಲಿ, ವಿಶ್ವ ಪರಿವರ್ತನಾ ಕಾರ್ಯದಲ್ಲಿ ಇಡೀ ವಿಶ್ವವನ್ನ, ಪ್ರಪಂಚವನ್ನ, ಜಗತ್ತನ್ನ ರಾಮರಾಜ್ಯ ಮಾಡ್ತಕ್ಕಂಥ ಏನು ಪರಮಾತ್ಮನ ಸಂಕಲ್ಪ ಇದೆ, ದೃಢ ಸಂಕಲ್ಪ ಇದೆ, ಆ ಒಂದು ಕಾರ್ಯ ಇದೆ. ಆ ಕಾ ಬೇಹದ್ದಿನ ಕಾರ್ಯದಲ್ಲಿ ನೀವೆಲ್ಲರೂ ಸಹ ತನು ಮನ ಧನದಿಂದ ಸಹಯೋಗ ಕೊಟ್ಟು ಈ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀರ ನೀವು. ಆ ಕಾರ್ಯವನ್ನು ಕೂಡ ಅಂತಿಮ ಘಟ್ಟಕ್ಕೆ ಬಂದು ತಲುಪಿದೆ. ಇಂಥ ಯಾವ ರೀತಿ ಅಲ್ಲಿ ಆ ಕಾರ್ಯದಲ್ಲಿ ಎಲ್ಲರೂ ಸಹ, ಅನೇಕರು ಸಹ ತಮ್ಮ ಬಲಿದಾನವನ್ನು ಕೊಟ್ಟರು ಭಾರತ ಸ್ವತಂತ್ರ ಪಡ್ಕೊಳ್ಳಿಕ್ಕೆ. ಭಾರತ ಯಾಕೆ ಸ್ವತಂತ್ರ ಪಡ್ಕೊಳ್ಳಿಲ್ಲ, ಬ್ರಿಟಿಷರು ಯಾಕೆ ನಮ್ಮ ಮೇಲೆ ದಬ್ಬಾಳಿಕೆ ದರ್ ದರ್ಬಾರು ಅಧಿಕಾರ ಮಾಡಿದ್ರು ಅಂದ್ರೆ, ಭಾರತ ದೇಶದಲ್ಲಿರ್ತಕ್ಕಂಥ ರಾಜರೇ ನ್ಯೂನ್ಯತೆ, ಪರಸ್ಪರ ಈರ್ಷೆ, ದ್ವೇಷ, ಹಸುವೆ, ಹೊಟ್ಟೆ ಕಿಚ್ಚು, ಇಂಥ ಅನೇಕ ರೀತಿಯ ಒಂದು ದುರ್ಗುಣಗಳನ್ನು ನಮ್ಮಲ್ಲಿ ಬೆಳೆಸ್ಕೊಂಡು ಪರಸ್ಪರ ಇನ್ನೊಂದು ರಾಜನ ಮೇಲೆ ದಂಡೆತ್ತು ಹೋಗ್ಲಿಕ್ಕೆ ಬ್ರಿಟಿಷರಿಗೆ ಅಥವಾ ಈ ಚಾಡಿ ಏನಂತ ಹೇಳ್ತಾರೆ, ಇಂಥವೆಲ್ಲ ಮೋಸ ವಂಚನೆ ಮಾಡ್ತಕ್ಕಂಥ ಕೆಲಸವನ್ನ ಭಾರತದಲ್ಲಿರ್ತಕ್ಕಂಥವರೇ ಮಾಡಿದ್ರು ಅದನ್ನು. ಆ ಕಾರಣದಿಂದ ಭಾರತದಲ್ಲಿರ್ತಕ್ಕಂಥ ರಾಜರ ವಿರುದ್ಧ ಭಾರತಕ್ಕೆ ಬಂದ ವ್ಯಾಪಾರಕ್ಕೋಸ್ಕರ ಬಂದಿರತಕ್ಕಂಥ ಬ್ರಿಟಿಷರೇ ಆ ರಾಜರ ಮೇಲೆ ದಂಡೆತ್ತಿ ಇವರ ಏನು ಕುತಂತ್ರ ಮಾಡ್ತಾ ಇದ್ರು, ಏನು ಒಳಗೊಂದು ಹೊರಗೊಂದು ಅಥವಾ ಮೋಸ ವಂಚನೆ ಮಾಡ್ತಕ್ಕಂಥವ್ರಿದ್ರು. ಅವರ ಸಹಯೋಗ ಸಹಕಾರದಿಂದಲೇ ಈ ಬ್ರಿಟಿಷರು ಭಾರತದಲ್ಲಿರ್ತಕ್ಕಂಥ ಎಲ್ಲ ರಾಜರನ್ನು ಸೋಲಿಸಿ ಇಡೀ ಭಾರತವನ್ನೇ ತಮ್ಮ ಕಂಟ್ರೋಲಿಗೆ ತಗೊಂಡ್ರು. ಅದಕ್ಕೆ ಕಾರಣ ನಮ್ಮಲ್ಲಿರ್ತಕ್ಕಂಥ ಈರ್ಷೆ, ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು, ತಿರಸ್ಕಾರ, ಈ ಭಾವನೆಗಳಿಂದಲೇ ನಾವಿವತ್ತು ಬ್ರಿಟಿಷರಿಗೆ ಅಷ್ಟು ಅವಕಾಶ ಮಾಡಿಕೊಟ್ವಿ. ಏನೋ ಅನೇಕ ಸಾವಿರಾರು ಹೋರಾ ಹೋರಾಟಗಾರರು ಇದಕ್ಕೆ ಸಹಯೋಗ ಸಹಕಾರ ಕೊಟ್ಟರು. ತನು ಮನ ಧನದಿಂದ ಅವರೆಲ್ಲರೂ ಆ ಕಾರ್ಯದಲ್ಲಿ, ಸ್ವತಂತ್ರ ಹೋರಾಟದ ಕಾರ್ಯದಲ್ಲಿ ಸಹಯೋಗ ಕೊಟ್ಟು ಅಂತೂ ಇಂತೂ ಹೋರಾಟ ಮಾಡಿ ಈ ಭಾರತವನ್ನು ಬ್ರಿಟಿಷರಿಂದ ಬಿಡುಗಡೆ ಮಾಡಿಕೊಟ್ರು. ಆದರೆ ನಿಜವಾದಂಥ ಬಿಡುಗಡೆ ಇನ್ನೂ ಆಗಿಲ್ಲ. ಕಾರಣ ಏನಂದರೆ ನಾವಿನ್ನೂ ಅಶಾಂತಿ, ದುಃಖ, ಅಸೂಯೆ, ಹೊಟ್ಟೆ ಕಿಚ್ಚು ಇಂಥದ್ರಲ್ಲಿ ನಾವೆಲ್ಲರೂ ಬಳಲ್ತಾ ಇದ್ದೇವೆ, ಸಿಕ್ಕಾಕೊಂಡಿದ್ದೇವೆ ನಾವಿನ್ನು. ಆದರೆ ಎಲ್ಲಿವರೆಗೆ ನಾವು ನಮ್ಮಲ್ಲಿರ್ತಕ್ಕಂಥ ಈ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಈರ್ಷ್ಯೆ, ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು ಇಂಥ ದುರ್ಗುಣಗಳಿಂದ ನಾವು ಎಲ್ಲಿವರೆಗೆ ಮುಕ್ತರಾಗಲ್ಲ, ಬಿಡುಗಡೆ ಆಗಲ್ಲ, ಅಲ್ಲಿವರೆಗೆ ನಮ್ಮ ಆತ್ಮನಿಗೆ ನಿಜವಾದಂಥ ಸ್ವತಂತ್ರತೆ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಇಂಥ ಒಂದು ಮಹಾನ್ ಕಾರ್ಯ ಪರಮಾತ್ಮ ಮಾಡ್ತಾ ಇದ್ದಾನೆ. ನಾವೆಲ್ಲರೂ ಸಹ ಆ ಪರಮಾತ್ಮನಿಗೆ ಈ ಕಾರ್ಯದಲ್ಲಿ ಸಹಯೋಗ ಕೊಡೋಣ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಹ ಭಾರತದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಪರಮಾತ್ಮ ನಮ್ಮೆಲ್ಲರಿಗೂ ಸಹ ತಿಳಿಸ್ಕೊಡ್ತಾ ಇದ್ರು. ನಿನ್ನೆ ಏನ್ ಹೇಳ್ತಾ ಇದ್ರು ಬಾಬಾ ನಮಗೆ?
ಆತ್ಮ ಮತ್ತು ಪರಮಾತ್ಮನ ಮೇಳವೇ ಕುಂಭಮೇಳ, ಮಿಲನ ಆಗೋದೇ ಕುಂಭಮೇಳ.
ನಿಜವಾದಂತ ಕುಂಭಮೇಳ ಅಂದ್ರೆ ಏನು?
ಬಾಬಾ ಆದಾಗ ನಿಮ್ಗೆ ಅನುಭವ ಆಗ್ತದೆ, ಖುಷಿ ಆಗ್ತದೆ, ಅದೇ ಕುಂಭಮೇಳ ಅಂತ ಹೇಳಿ.
ಬಾಬಾ ಇವತ್ತು ಹೇಳ್ತಾ ಇದ್ದಾರೆ, ಬಲೆ ನೀವು ಎಲ್ಲೇ ಹೋಗ್ರಿ, ಯಾರ ಕೈಯಾದ್ರೂ ಹಿಡ್ಕೊಳ್ರಿ, ಯಾರ ಜೊತೆಗಾದ್ರೂ ಇರ್ರಿ, ಎಂತಹ ಸದ್ಗುರುವಿನ ಜೊತೆಗಿದ್ರೂ ಸಹ ನಿಮಗೆ ಎಲ್ಲಿ ಬರ್ಬೇಕು? ಇಲ್ಲಿಗೆ ಬರ್ಬೇಕು ಅಂತ ಬಾಬಾ ಹೇಳಿದ್ರು. ಯಾಕೆಂದ್ರೆ ಇರದೇ ಒಂದು ಅಂಗಡಿ ಇದು, ಇಲ್ಲಿಗೆ ಬರ್ಬೇಕು ನೀವು ಮಕ್ಕಳು. ಅದನ್ನೇ ಬಾಬಾ ಹೇಳ್ತಾ ಹೇಳ್ತಾ ಹೋದ್ರ ಮುಂದೆ, ಮಕ್ಕಳೇ, ಅಗರ್ ಸಂಕಲ್ಪ ರಖಾ ಹೈ ಮುझे बनना ही है तो मैं नहीं बनूंगा तो और कौन बनेगा? तो बाप क्या कहते हैं? ನಂಬರ್ ಒನ್ ಬಚ್ಚೆ. ಬಾಬಾ ನಿನ್ನೆ ಅದ್ರ ಬಗ್ಗೆ ಹೇಳ್ತಾ ಹೋದ್ರು, ನಾವು ನಂಬರ್ ಒನ್ ಮಕ್ಕಳಾಗಿದ್ದೇವೆ. ಎರಡನೇ ಒಂದೇ ಮಾತೇನು ಹೇಳಿದ್ರು ಬಾಬಾ, ಎಲ್ಲರೂ ಸಹ ಇವತ್ತು ಬಾಬಾ ಮಕ್ಕಳ ಒಂದು ನಕ್ಷತ್ರಗಳ ಸಭೆಯನ್ನ ನೋಡ್ತಾ ಇದ್ರು. ಆ ಎಲ್ಲಾ ನಕ್ಷತ್ರಗಳು ಜಗಮಗ ಆಗಿ ಹೊಳಿತಾ ಇದ್ವು, ಪ್ರಕಾಶಮಾನ ಹೊಳಿತಾ ಇದ್ವು. ನೀವೆಲ್ಲ ಮಕ್ಕಳು ಕಾಯ್ತಾ ಇದ್ರಿ ಪರಮಾತ್ಮನ ಭೇಟಿ ಮಾಡ್ಲಿಕ್ಕೆ, ಆದ್ರೆ ಸಿಕ್ಕಿಲ್ಲದ ಮಕ್ಕಳು ನೀವು ಪರಮಾತ್ಮನ ಕಾಯ್ತಾ ಇದ್ರಿ. ಪರಮಾತ್ಮ ಈಗ ನಿಮ್ಮನ್ನ ಭೇಟಿ ಮಾಡ್ಲಿಕ್ಕೆ ಪರಮಾತ್ಮ ಬಂದ್ಬಿಟ್ರು.
ಬಾಬಾ ಹೇಳ್ತಾ ಇದಾರೆ, ಒಂದನೇ ಸಭೆ ಅದು ಆಯ್ತು, ಎರಡನೇ ಸಭೆಯಲ್ಲಿ ನೋಡ್ತಾ ಇದ್ರು. ಮೊದಲನೇ ಸಭೆಯಲ್ಲಿ ಯಾರ್ಯಾರು ಕುಂತಿದ್ರು ಅಂದ್ರೆ ಮಕ್ಕಳು ಕುಂತಿದ್ರು, ಜ್ಞಾನಿಗಳು ಕುಂತಿದ್ರು. ಎರಡನೇ ಸಭೆಯಲ್ಲಿ ಯಾರ್ಯಾರು ಕುಂತಿದ್ರು ಅಂತ ಹೇಳಿದ್ರೆ ಕೇವಲ ಭಕ್ತರ ಸಭೆ ಇತ್ತು. ಆದ್ರೆ ಭಕ್ತರ ಸಭೆಯಲ್ಲಿ ಅವ್ರಿಗೆಲ್ಲರಿಗೂ ಪೂರ್ವಜರಾಗಿರ್ತಕ್ಕಂಥ ನಾವೆಲ್ಲ ಮಕ್ಕಳು ಸಹ ಇದ್ವಿ. ಬ್ರಾಹ್ಮಣ ಕೌನ್ ಹೇ, ಕೌನ್ ಹೇ ಬ್ರಾಹ್ಮಣ ಕೌನ್ ಹೇ, पूर्वज हो ना, तुम ब्राह्मण इस सृष्टि के पूर्वज हो। जितना अपने ब्रह्मा बाप को फॉलो करेंगे, करते जाएंगे, उतना उस अनुसार हर एक ब्राह्मण बच्चे की परसेंटेज बढ़ती जाएगी। ಜೊತೆಗೆ ब्रह्मा बाप को कितना फॉलो करेंगे उतना आपकी परसेंटेज बढ़ती जाएगी। ಬಾಬಾ ಹೇಳ್ತಾ ಇದಾರೆ, ಎಷ್ಟೆಷ್ಟು ನೀವು ಬ್ರಹ್ಮ ತಂದೆಯನ್ನ ಫಾಲೋ ಮಾಡ್ತಾ ಹೋಗ್ತೀರಿ, ಬ್ರಾಹ್ಮಣರು ಅಂದ್ರೇನೆ ಬ್ರಹ್ಮ ತಂದೆಯ ಹೆಜ್ಜೆ ಮೇಲೆ ಹೆಜ್ಜೆ ನೀಡ್ತಕ್ಕಂಥವ್ರು ಅಂತ ಹೇಳ್ತಾರೆ ಬಾಬಾ. ಅದಕ್ಕೋಸ್ಕರವಾಗಿ ನೀವೆಲ್ಲರೂ ಸಹ ಬ್ರಹ್ಮ ತಂದೆಯ ಹೆಜ್ಜೆ ಮೇಲೆ ಹೆಜ್ಜೆಯನ್ನು ಇಟ್ಟು ನಡೀತಕ್ಕಂಥವ್ರಾಗಿದ್ದೀರಲ್ವಾ, ಅದರ ಅನುಸಾರವಾಗಿ ನಿಮಗೆ ಪರ್ಸೆಂಟೇಜ್ ಸಿಗ್ತದೆ ಮಕ್ಕಳೇ ಅಂತ ಬಾಬಾ ಮಕ್ಕಳಿಗೆ ತಿಳಿಸ್ತಾ ಇದ್ದಾರೆ. हर एक बच्चा कहते हैं बाबा हम आपसे नहीं मिले, और ब्राह्मणों का संकल्प इतना पावरफुल है। बाबा कहते हैं बाप भी ब्राह्मणों के संकल्प में बांधा हुआ है। ಜಗತ್ತಿನಲ್ಲಿ ಎಷ್ಟೋ ಜನ ಇದ್ದಾರೆ, ಪರಮಾತ್ಮನ ಹುಡುಕಾಡ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ, ಯಾವಾಗ ಬರ್ತಾನೆ ಪರಮಾತ್ಮ ಅಂತ ಆ ಒಂದು ಚಿಂತೆಯಲ್ಲೇ ಇದ್ದಾರೆ. ಎಲ್ಲಿ ಹೋದ್ರೆ ಸಿಗ್ತಾನೆ, ಎಲ್ಲಿ ಹೋದ್ರೆ ಸಿಗ್ತಾನೆ, ಯಾರು ಪರಮಾತ್ಮನ ಬಗ್ಗೆ ನಮ್ಗೆ ಯಥಾರ್ಥವಾದಂತ ಸರಿಯಾದಂತ ಮಾಹಿತಿ ಕೊಡ್ತಾರೆ ಅಂತ ಅವರೆಲ್ಲ ಏನ್ ಮಾಡ್ತಾ ಇದಾರೆ, ಕಾಯ್ತಾ ಇದಾರೆ. ಆದ್ರೆ ಬಾಬಾ ಹೇಳ್ತಾ ಇದಾರೆ, ನೀವು ಮಕ್ಕಳು ಪರಮಾತ್ಮನನ್ನ ಪಡ್ಕೊಂಡ್ಬಿಟ್ಟಿದ್ರಿ, ನೀವು ಇಷ್ಟು ನಿಮ್ಮಲ್ಲಿ ಪವರ್ಫುಲ್ ಶಕ್ತಿ ಇದೆ, ಇಷ್ಟು ಶಕ್ತಿ ಇದೆ ಮಕ್ಕಳೇ, ನೀವು ಕುಂತಲ್ಲಿನೇ ನೀವು ಸಂಕಲ್ಪ ಮಾಡಿ ಪರಮಾತ್ಮನನ್ನ ಏನ್ ಮಾಡ್ಕೋಬಹುದು, ಕರೀಬಹುದು, ಅಷ್ಟು ಶಕ್ತಿ ಇದೆ. ನಿಮ್ಮ ಸಂಕಲ್ಪದಲ್ಲಿ ಇಷ್ಟು ಪವರ್ ಇದೆ, ಪರಮಾತ್ಮನನ್ನೇ ನೀವು ಬಂಧಿಸ್ತಾ ಇದ್ದೀರಿ ಅಂತಕ್ಕಂಥ ಮಾತನ್ನ ಬಾಬಾ ಮಕ್ಕಳಿಗೆ ತಿಳಿಸ್ತಾ ಇದ್ದಾರೆ. बाप बाप से मिलना है, बाप तो आ गया, फिर बच्चों ने कहा दूर से नहीं एकदम नजदीक से मिलना है। तो बाप ने क्या किया? ಬಾಬಾ ಹೇಳ್ತಾ ಇದಾರೆ ನೋಡಿ, ಮಕ್ಕಳ ಸಂಕಲ್ಪ, ಬಾಬಾ ನಾವು ನಿಮ್ಮನ್ನು ಭೇಟಿ ಮಾಡ್ಬೇಕು, ಬಾಬಾ ನಾವು ನಿಮ್ಮನ್ನು ಭೇಟಿ ಮಾಡ್ಬೇಕು ಅಂತ ಹೇಳ್ತಿದ್ರು. ನಿಮ್ಮ ಸಂಕಲ್ಪಕ್ಕೆ ಬಾಬಾ ಕರೆ, ನಿಮ್ಮ ಕರೆಗೆ ಹೋಗೊಟ್ಟು ಬಾಬಾ ಏನ್ ಮಾಡಿದ್ರು, ಪರಂಧಾಮ ಬಿಟ್ಟು ಕೆಳಗಡೆ ಬಂದ್ರು. ಅಷ್ಟೇ ಅಲ್ಲ, ನಿಮ್ಮ ಸಂಕಲ್ಪಕ್ಕೆ ಎಷ್ಟು ಶಕ್ತಿ ಇದೆ ಅಂದ್ರೆ ಪರಮಾತ್ಮ ಬಂದು ನಿಮ್ಮನ್ನು ಭೇಟಿ ಮಾಡ್ತಾ ಇದ್ದಾನೆ. ಅಷ್ಟೇ ಅಲ್ಲ, ನೀವೇನ್ ಸಂಕಲ್ಪ ಮಾಡಿದ್ರಿ, ಬಾಬಾ ನಾನು ನಿಮ್ಮನ್ನು ಹತ್ತಿರದಿಂದ ಮಿಲನ ಮಾಡ್ಬೇಕು, ಹತ್ತಿರದಿಂದ ಮಿಲನ ಮಾಡ್ಬೇಕು ಅಂತ ಹೇಳ್ತಾರೆ.
ಬಾಬಾ ಇಷ್ಟು ಹತ್ತಿರದಲ್ಲಿ ಬಂದಿದ್ದಾರೆ ಅಂದ್ರೆ, ಅದೇ ನಾವು ಡೈಮಂಡ್ ಹಾಲ್ನಲ್ಲಿ ಇರ್ಬೇಕಾದ್ರೆ ಏನಾಗಿತ್ತು ಅಂತಂದ್ರೆ, ಎಲ್ಲೋ ದೂರದಲ್ಲಿ ಇಪ್ಪತ್ತೈದು ಸಾವಿರ ಜನಗಳ ಮಧ್ಯದಲ್ಲಿ ಕುತ್ಕೊಂಡು ಬಾಬನ ಮಿಲನ ಮಾಡ್ಬೇಕಾಗಿತ್ತು ಟಿವಿಯಲ್ಲಿ. ಆದ್ರೆ ಬಾಬಾ ನಮಗೆ ಆ ಭಾಗ್ಯ ಇಲ್ಲಲ್ಲ, ಬಾಬಾ ನಮಗೆ ಆ ಭಾಗ್ಯ ಇಲ್ಲಲ್ಲಪ್ಪ ಬಾಬಾ, ನಾವೆಲ್ಲೋ ಕೂತ್ಕೊಂಡಿದ್ದೇವೆ, ಎಲ್ಲೋ ಮೂಲೆಯಲ್ಲಿ ಕೂತ್ಕೊಂಡಿದ್ದೇವೆ, ಟಿ ವಿಯಲ್ಲಿ ನೋಡ್ಬೇಕಲ್ಲಪ್ಪ ಬಾಬಾ ನಿನ್ನ ಅಂತ ಮಕ್ಕಳು ಹೇಳ್ತಾ ಇದ್ರು. ಆದ್ರೆ ಅವೆಲ್ಲ ಮಕ್ಕಳ ಸಂಕಲ್ಪದಕ್ಕೆ ಬಾಬಾ ಏನ್ ಮಾಡಿದ್ರು? ಆಸೆ ಈಡೇರಿಸಿದ್ರ ಇಲ್ಲ?
ಹ್ಮ್.
ಈಡೇರಿಸಿದ್ರ?
ಈಡೇರ್ತದೆ.
ಹೆಂಗ್ ಈಡೇರಿಸಿದ್ರ ಅವರು?
ಪರಂಧಾಮವನ್ನು ಬಿಟ್ಟು ಬಂದ.
ಇಲ್ಲಿ ನೋಡಿ, ಮೂರನೇ ರಥದಲ್ಲಿ ಬಂದು ಎಷ್ಟು ಬಾಬಾ ನಮ್ಮನ್ನ ಹತ್ತಿರದಲ್ಲೇ ಭೇಟಿ ಮಾಡಿದ್ರು ಅಂದ್ರೆ, ಅವ್ರ ಹತ್ರ ಹೋಗ್ತೇವಿ, ಸಮೀಪ ಹೋಗ್ತೀವಿ, ಬಾಬಾ ನೋಡ್ತೀವಿ, ಅವ್ರ ಮುಂದ್ಗಡೆನೆ ಕೂತ್ಕೊಳ್ತೇವೆ ನಾವು ಅಲ್ವಾ? ಅದೇ ಬಾಬಾ ಅಲ್ಲಿದ್ದಾಗ ಏನಾಗಿತ್ತು? ದೂರದಲ್ಲಿದ್ರು. ಬಾಬಾ ಮೂರನೇ ತಗೊಂಡು ರಥ ತಗೊಂಡಿದ್ದ ಅರ್ಥ ಏನಪ್ಪಾ ಅಂದ್ರೆ, ಈ ಮಕ್ಕಳ ಸಂಕಲ್ಪ ಏನಿತ್ತಲ್ಲ, ಬಾಬಾ ನಾವು ಭೇಟಿ ಮಾಡಬೇಕು, ಬಾಬಾ ನಾವು ಭೇಟಿ ಮಾಡಬೇಕು, ಬಾಬಾ ನಾನು ನಿನ್ ಮಿಲನ ಮಾಡಿಲ್ಲ ಅಂತ ಹೇಳ್ತಿದ್ದಿಲ್ಲ. ಅದಕ್ಕೋಸ್ಕರ ಬಾಬಾ ಏನ್ ಮಾಡ್ಬಿಟ್ರು? ಹತ್ರ ಬಂದ್ಬಿಟ್ರು ನಿಮ್ಗೆ. ಅದಕ್ಕೆ ಬಾಬಾ ಹೇಳ್ತಾ ಇದಾರೆ, ಇಷ್ಟು ನಿಮ್ಮಲ್ಲಿ ಸಂಕಲ್ಪ ಇದೆ, ಪರಮಾತ್ಮನೇ ನಿಮ್ಮನ್ನು ಬಂದು ಭೇಟಿ ಮಾಡ್ತಾ ಇದ್ದಾನೆ. ಬಾಬಾ ಹೇಳ್ತಾ ಇದಾರೆ, ತೋ ಬಾಪ್ನೆ ಕ್ಯಾ ಕ್ಯಾ ಜಿ ಬಚ್ಚೆ ಬಾಪ್ ಆಗೆ, ಬಾಬಾ ನೀವು ಬರ್ರಿ ಬಾಬಾ ನೀವು ಅಂತೇಳಿ ಮಕ್ಕಳು ಬಾಬಾವ್ರನ್ನ ಕರೆದ್ರಿ, ಬಾಬಾವ್ರು ಏನಾದ್ರು ಬಂದ್ಬಿಟ್ರು. ಮಕ್ಕಳಿಗೆ ಜಿ ಬಾಬಾ ಜಿ ಬಚ್ಚೆ ಅಂದ್ರು. ನೀವ್ ಹೆಂಗ ಬಾಬನಿಗೆ ಜಿ ಬಾಬಾ ಅಂತ ಹೇಳ್ತಿರೋ ಹಂಗ ಬಾಬಾ ಏನ್ ಹೇಳಿದ್ರು? ಜಿ ಬಚ್ಚೆ, ಆಗ್ಲಿ ಮಕ್ಕಳೇ, ಆಗ್ಲಿ ಮಕ್ಕಳೇ, ನಾ ಬರ್ತೀನಿ ಅಂತ ಹೇಳ್ಕೊಂಡು ಬಾಬಾ ತನ್ನ ರಥವನ್ನ ಚೇಂಜ್ ಮಾಡ್ಕೊಂಡು ಬಂದ್ರು. ಅಂದ್ರೆ ಬಾಬಾ ಆಜ್ಞಾಕಾರಿ ಆದ್ರು, ಮಕ್ಕಳ ಮಾತನ್ನ ಕೇಳಿದ್ರಲ್ವ ಅಂತ ಬಾಬಾ ಹೇಳ್ತಾರೆ. ತೋ ಜಿತನಾ ಆಜ್ಞಾಕಾರಿ ಬಾಪ್ ಹೈ, ಕ್ಯಾ ಬಚ್ಚೆ ಇತನಾ ಆಜ್ಞಾಕಾರಿ ಹೈ? ಬಾಬಾ ಕೇಳ್ತಾ ಇದಾರೆ ನೋಡಿ, ಬಾಬಾ ಪರಮಾತ್ಮನ ನೀವು ಕರೆದ್ರಿ, ಪರಮಾತ್ಮ ಬಾರಪ್ಪ ಬಾರಪ್ಪ ನಿಮ್ಮನ್ನ ಭೇಟಿ ಮಾಡ್ಬೇಕು ಅಂತ ಹೇಳಿದ್ರಲ್ಲ, ಪರಮಾತ್ಮ ಬಂದ್ರು, ಪರಮಾತ್ಮ ಬಂದ್ರು. ಆದ್ರೆ ಬಾಬಾ ಕೇಳ್ತಾ ಇದಾರೆ, ಬಾಬಾ ಕೇಳ್ತಾ ಇದಾರೆ, ನಾನು ಯಾವ ರೀತಿ ನಿಮ್ಮ ಮಕ್ಕಳ ಮಾತು ಕೇಳ್ಕೊಂಡು ಜೀ ಬಚ್ಚೆ ಅಂತ ಬಂದೆಲ್ಲ, ಹಂಗಾರೆ ನೀವು ಆ ರೀತಿ ಇದೀರಾ, ಆಜ್ಞಾಕಾರಿ ಇದೀರಾ ಅಂತ ಬಾಬಾ ಕೇಳ್ತಾ ಇದಾರೆ. ಇದೀರಾ? ಇದೀರಾ ನೀವು ಆತರ? ನೋಡಿ, ಬಾಬಾ ಕೇಳ್ತಾ ಇದಾರೆ, ಆಜ್ಞಾಕಾರಿ ಇದೀರಾ? ನಾನು ನಾನು ಎಷ್ಟು ಆಜ್ಞಾಕಾರಿ ಇದ್ದೀನಿ, ನೀವು ಅಷ್ಟೇ ಆಜ್ಞಾಕಾರಿ ಇದ್ದೀರಾ? आपसे आपसे बहुत प्यार है। हर एक बच्चा हर एक बच्चा कहता है बाबा मुझे आपसे बहुत प्यार है। हर एक बच्चा जब जब पहले पहले मधुबन गए, ऐसा नहीं कि जाते ही निकल गया, हाँ ये मेरा बाबा है, ये मेरे वारी है, दो वारी और चार वारी कहे फिर पक्का हुआ, हाँ ये मेरा परमधाम वाला बाप ही है। ಬಾಬಾ ಹೇಳ್ತಾ ಇದಾರೆ ನೋಡಿ, ಮಧುಬನದಲ್ಲೂ ಕೂಡ ಏನು ಒಂದೇ ಸಲ ಎಲ್ಲ ಮಕ್ಕಳಿಗೆ ನಿಶ್ಚಯ ಬರಲಿಲ್ಲ.
ಒಂದ್ಸಲಿ ಬಂದ್ರು, ಎರಡು ಸಲ ಬಂದ್ರು, ಮೂರು ಸಲ ಬಂದ್ರು, ನಾಲ್ಕು ಸಲ ಬಂದ್ರು. ಅವಾಗ ಬಂದು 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 ಅವ್ರಿಗೇನು ಅಭ್ಯಾಸ ಆಯ್ತು, ಹಾ ಇವ್ರು ಮಧುಬಂದವರೇ ಬಾಬಾ ಇವರು ಅಂತ ಗೊತ್ತಾಯ್ತು. ಎಲ್ಲಿ? ಇಲ್ಲಿ ಮೂರನೇ ಅರ್ಥಕ್ಕೆ. ಮಧುಬನಕ್ಕೆ ಹೋದಾಗ ಗೊತ್ತಾಗ್ತಿರ್ಲಿಲ್ಲ. ನಾವೆಲ್ಲರೂ ಹೋಲ್ಸಲ ಇಪ್ಪತ್ತೈದು ಸಾವಿರ ಜನ ಮಧ್ಯದಲ್ಲಿ ಕುಂದಿರ್ತಿದ್ವಿ. ನಮ್ಮ ದೊಡ್ಡವ್ರು ಯಾರು ಹೌದು ಬಾಬಾ ಅಂತ ಹೇಳ್ತಿದ್ರು, ನಾವು ಬಾಬಾ ಅಂತ ಒಪ್ಕೊಂಡ್ಬಿಡ್ತಿದ್ವಿ. ಆದ್ರೆ ಈಗೇನಾಗಿದೆ ಅಂತಂದ್ರೆ ಮೂರನೇ ಹಂತದಲ್ಲಿ ಬಂದ ಮೇಲೆ ಅಲ್ಲಿ ಕೇಳಿದ್ವಲ್ಲ, ಅಲ್ಲಿ ಮುರಳಿ ಕೇಳಿದ್ವಿ, ಅಲ್ಲಿ ಬಾಬಾ ನೋಡಿದ್ವಿ, ಬಾಬಾ ದೃಷ್ಟಿ ತಗೊಂಡಿದ್ವಿ ಅಲ್ವಾ, ಅದ್ರದ್ದು ಅಭ್ಯಾಸ ಸಂಸ್ಕಾರ ನಮ್ಮಲ್ಲಿ ಇತ್ತಲ್ಲ. ಇಲ್ಲಿ ನಾವೇನ್ ಮಾಡಿಬಿಟ್ವಿ, ಇಲ್ಲಿ ಯಾರು ಹೇಳೋ ಅವಶ್ಯಕತೆ ಇಲ್ಲ, ಹಾ ಹೌದು ಒಂದ್ಸಲ ನೋಡಿದ ಕೂಡಲೇ ಗೊತ್ತಾಕತಿ, ಎರಡು ಸಲ ನೋಡಿದ ಕೂಡಲೇ ಗೊತ್ತಾಕತಿ. ಕೆಲವ್ರಿಗೆ ಅವ್ರವ್ರಿಗೆ ಹೆಂಗೆ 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 ಆಯ್ತೋ ಆ ಥರ ಅವ್ರು ತಿಳ್ಕೊಳ್ತಾರೆ, ಹಾ ಹೌದು ಇದು ಮಧುಬಂದವರೇ ಬಾಬಾ ಇವರು ಅಂತ. ಅದಕ್ಕೆ ಬಾಬಾ ಕೇಳ್ತಾ ಇದಾರೆ, ನೀವೆಲ್ಲರೂ ಸಹ ಬಾಬನ್ ಮಿಲನ ಮಾಡ್ಲಿಕ್ಕೆ ಬಂದ್ಬಿಟ್ಟಿರಿ, ಈಗ ಗೊತ್ತಾಯ್ತು. ಒಂದ್ಸಲ ಚೆಕ್ ಮಾಡ್ತೀರಿ, ಎರಡು ಸಲ ಚೆಕ್ ಮಾಡ್ತೀರಿ, ಮೂರನೇ ಸಲಿಗೆ ಫಿಕ್ಸ್ ಆಗಿ ಹೋಗ್ಬಿಡ್ತೈತಿ. ಹಾ ಇವ್ರು ಮಧುಬಂದರೆ ಬಾಬಾ. ಅಭಿ ಜಾನೆ ಕಾ ಸಮಯ ನೈ ಹುವಾ. ಯಾರ್ಯಾರಲ್ಲಿ ಈಗ ಹೊಸದಾಗಿ ಮಕ್ಕಳು ಬಾಬನ ಹತ್ರ ಬರ್ತಾ ಇದಾರೆ, ಆ ಮಕ್ಳು ಏನ್ ಹೇಳ್ತಾರೆ, ಬಾಬಾ ಈಗ ಮನೆಗೆ ಹೋಗೋ ಟೈಮ್ ಅಲ್ಲಪ್ಪ ಈಗ, ಮತ್ತೆ ಇಲ್ಲೇ ಇರೋದ, ಇನ್ನು ಎಷ್ಟು ವರ್ಷ ಅಂತಿರೋದು ಇಲ್ಲಿ, ಅಭಿ ಜಾನೆ ಕಾ ಸಮಯ ನೈ ಹುವಾ. ಅವ್ರ ಬಾಪ್ ಅವ್ರ ಆಪ್ ಹಮೇ ಚೋಡ್ಕೆ ನೈ ಜಾ ಸಕ್ತೆ. ಆ ಮಕ್ಕಳು ಇಷ್ಟು ಬಾಬನ ಮೇಲೆ ಪ್ರೀತಿ ಇದೆ, ಬಾಬಾ ನೀವು ನಮ್ಮನ್ನು ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯನಿಲ್ಲ, ಅಥವಾ ನೀವು ನಮ್ಮನ್ನು ಬಿಟ್ಟು ಹೋಗ್ಬ್ಯಾಡ್ರಿ ಬಾಬಾ ಅಂತ ಹೇಳ್ತಾರಂತೆ. ಯಾರಾದ್ರೂ ಹೇಳ್ತೀರಾ ಆ ಥರ, ಬಾಬಾ ಬಿಟ್ಟು ಹೋಗೋದು ಬೇಡ ಬಾಬಾ ಇಲ್ಲೇ ಇರೋಣ ಅಂತ? ಹ್ಮ್
ಇಲ್ಲ, ಕರ್ಕೊಂಡು ಹೋಗೋಣ ಭಗವಾನ್, ಮತ್ತೆ ಇಲ್ಲಿ ಇರೋದು ಬೇಡ.
तो बाप आ गया सभी से मिलने, बल जो ब्राह्मण के भक्त है उनको तो ब्राह्मण बच्चे ही मिलाएंगे ना. ನೋಡಿ, ಬಾಬಾ ಬಂದರೂ ಸಹ ಎಲ್ಲರೂ ಬರಂಗಿಲ್ಲ. ಯಾಕೆ ಬರಂಗಿಲ್ಲ ಅಂತಂದ್ರೆ, ಇಲ್ಲಿ ಬಾಬಾ ಒಂದು ಪಾಯಿಂಟ್ ಏನ್ ಹೇಳ್ತಾ ಇದಾರೆ ಅಂದ್ರೆ, ಯಾರು ಬಾಬಾರವರಿಗೆ ಪಕ್ಕ ಸ್ವಂತ ಮಕ್ಕಳಾಗಿರ್ತಾರೆ ಅವ್ರು ಬಂದು ಬಿಡ್ತಾರೆ, ಬಾಬನ್ ಗುರುತಿಸ್ಕೊಂಡ್ ಬಂದ್ಬಿಡ್ತಾರೆ.
ಹ್ಮ್.
ಯಾರು ಬಾಬನ್ ಪಕ್ಕ ಮಗುವಾಗಿರಲ್ಲ, ನೀವು ಬ್ರಾಹ್ಮಣರ ಮಕ್ಕಳಾಗಿರ್ತಾರೆ ಅಥವಾ ನಿಮ್ಮ ಬ್ರಾಹ್ಮಣರ ಪ್ರಜೆಗಳಾಗಿರ್ತಾರೆ, ನೀವು ಮಕ್ಕಳ ಒಂದು ಭಕ್ತರಾಗಿರ್ತಾರೆ, ಅವ್ರಿಗೆ ನೀವೇ ಹೋಗಿ ಸಂದೇಶ ಕೊಟ್ಟು ಕರ್ಕೊಂಡ್ಬರ್ಬೇಕು ಅವ್ರನ್ನ. ಯಾರನ್ನ?
ಯಾರು?
ಜಗತ್ತಿನಲ್ಲಿರ್ತಕ್ಕಂಥವ್ರನ್ನ, ಭಕ್ತರನ್ನ.
ಹ್ಮ್.
ಶಿವನ ಭಕ್ತರಾಗಿದ್ರೆ ಬಂದ್ಬಿಡ್ತಾರೆ. ಈಗ ನೋಡ್ರಿ, ನಾವೆಲ್ಲ ಶಿವನ ಭಕ್ತರು, ನಾವು ಬಂದ್ಬಿಟ್ಟಿವಿ.
ಹ್ಮ್.
ದೇವತೆಗಳ ಭಕ್ತರದಾರಲ್ಲ, ಅವ್ರನ್ನೆಲ್ಲ ಯಾರು ಕರ್ಕೊಂಡ್ಬರ್ಬೇಕು? ಆ ಈಗ ಸ್ಕೂಲಿಗೆ ಹೋಗಿರ್ತಾರೆ, ಸ್ಕೂಲಿಗೆ ಹೋಗಿರ್ತಾರೆ, ಸ್ಕೂಲಲ್ಲಿ ಎಲ್ಲರೂ ತಂದೆ ತಾಯಿಗಳು ಮಕ್ಕಳು ಸೇರಿಸಿರ್ತಾರೆ, ಹೌದಾ? ಯಾರ್ಯಾರು ತಂದೆ ತಾಯಿಗಳು ಮಕ್ಕಳು ಇರ್ತಾರೆ, ಆ ತಂದೆ ತಾಯಿಗಳು ಕರ್ಕೊಂಬರ್ತಾರೆ, ಹೌದಾ? ಯಾರ್ಯಾರು ಹೋಗಿ ಕರ್ಕೊಂಬರ್ತಾರ ಅಲ್ಲಿ? ಒಕ್ಕರೆ ಯಾರ್ಯಾರ? ಹಾ, ಇಲ್ಲ, ಅವ್ರವ್ರ ಮಕ್ಕಳನ್ನ ಅವ್ರವ್ರು ಕರ್ಕೊಂಬರ್ತಾರೆ. ಹಂಗೆ ಇಲ್ಲಿ ಬಾಬಾ ಈ ಭೂಮಿಗೆ ಬಂದ್ರು ನಮ್ಮ ಮಕ್ಕಳನ್ನ ಕರ್ಕೊಂಡ್ರು, ನಾವೆಲ್ಲ ಮಕ್ಕಳು ಪರಮಾತ್ಮ ಕರ್ಕೊಂಡ್ರು. ಈಗ ನಮ್ಮ ಬ ಇನ್ನು ಉಳ್ದಾರ ಅದಲ್ಲ ಜಗತ್ತಿನ ನಮ್ಮ ಭಕ್ತರು, ನಮ್ಮ ಮಕ್ಕಳು, ಅವ್ರು ನಾವು ಕರ್ಕೊಂಬರ್ಬೇಕಂತೆ. ಅವ್ರು ನಿಮ್ಮ ಹೇಳಿದ ಮೇಲೆ ಕೇಳಿದ್ರೆ ಬರ್ತಾರೆ, ಬಾಬಾ ಹೇಳಿದ್ರೆ ಅವ್ರು ಬರಲ್ಲ.
ಅದಕ್ಕೆ ಬಾಬಾ ಹೇಳ್ತಾ ಇದಾರೆ, ತುಂಬಾ ಬ್ರಾಹ್ಮಣ ಬಚ್ಚೆ ಹಿ ಮಿಲಾಯಂಗೆನಾ, ಅವ್ರು ನೀವು ಹೋಗಿ ಕರ್ಕೊಂಡು ಬಂದು ಬಾಬಾರನ್ನ ಭೇಟಿ ಮಾಡಿಸ್ಬೇಕು ಅಂತ ಹೇಳ್ತಾರೆ ಬಾಬಾ. ಜೋ ಭಕ್ತ ಹೈ ನಾ वो एक बार में ही कहेंगे हाँ ये मेरा बाबा है. ನೋಡಿ, ನಾವೆಲ್ಲ ಬಾಬನಿಗೆ ಭಕ್ ಮಕ್ಕಳಾಗಿದ್ವಿ, ಭಕ್ತರಾಗಿದ್ವಿ. ನಾವು ಒಂದೇ ಸಲ ನೋಡಿದ ಕೂಡಲೇ ಏನಾಗ್ಬಿಡ್ತು, ಹಾ ಇವರು ನಮ್ಮ ತಂದೆನೇ, ಇವರು ಪರಂಧಾಮದಲ್ಲೇ ಇರ್ತಕ್ಕಂಥ ನನ್ನ ಶಿವಪ್ಪನೇ ಇವರು, ಇವರೇ ನಮ್ಮಪ್ಪ ಅಂತ ಗುರುತಿಸ್ಬಿಟ್ರಿ. ಓಕೆ, ಮೇರಾ ಬಾಬಾ ಆ ಗಯಾ. और बच्चे क्या कहते हैं, क्योंकि प्यार से भरपूर है, पेट भरा हुआ है, तो क्या कहते हैं, नहीं नहीं नहीं, भगवान इतना सस्ता नहीं है, मेरा बाबा इतना सस्ता नहीं है जो ऐसे कहीं पर भी ये मिल जाएगा. ಕೆಲವ್ರು ಏನ್ ಹೇಳ್ತಾರಂದ್ರೆ ಪರಮಾತ್ಮ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಹಿಂಗ್ ಎಲ್ಲಿ ಬೇಕಲ್ಲಿ ಪರಮಾತ್ಮ ಬಂದು ಯಾರನ್ನು ಭೇಟಿ ಆಗಂಗಿಲ್ಲ ಅಂತ ಯಾರು ಹೇಳ್ತಾ ಇದಾರೆ? ಮಕ್ಕಳು ಹೇಳ್ತಾ ಇದಾರಂತೆ. ಯಾವ ಮಕ್ಕಳು? ಯಾವ ಮಕ್ಕಳು? ಯಾವ ಮಕ್ಕಳು ಹೇಳ್ತಾರೆ?
ಜ್ಞಾನಿ ಮಕ್ಕಳು,
ಆ
ಜ್ಞಾನಿ ಪಿ ಕೆ ಮಕ್ಕಳು.
ಅನೇಕ ಸಲ ಬಾಬರ್ನ ಮಿಲನ ಮಾಡಿರ್ತಕ್ಕಂಥ ಮಕ್ಕಳು ಹೇಳ್ತಾ ಇದಾರಂತೆ. ಆ ಲೌಕಿಕದಲ್ಲಾದ್ರೆ ಅವ್ರು ಏನಾಗ್ತಾರೆ ಅಂದ್ರೆ, ಅಯ್ಯೋ ಪರಮಾತ್ಮ ಬಂದ್ಬಿಟ್ಟ ಗೊತ್ ಗುರ್ತಿಸ್ಬಿಟ್ರು ಅವ್ರು. ಆ ಪರಮಾತ್ಮನ ಗುರ್ತಿಸಿ ಅವ್ರು ಬಾಬರ್ನ ಭೇಟಿ ಮಾಡಕ್ ಬಂದ್ಬಿಟ್ರು. ಆದ್ರೆ ಆ ಬಾಬನ ಮಕ್ಕಳು ಬಾಬನ ಪಾಲನೆ ಪಡ್ಕೊಂಡಂಥವ್ರೇ ಬ್ರಾಹ್ಮಣ ಆತ್ಮಗಳೇ ಎಷ್ಟೋದ್ರೆ ಅವ್ರಂತಾರಂತೆ, ಸಾಧ್ಯನೇ ಇಲ್ಲ ಬಾಬಾ ಬರ್ಲಿಕ್ಕೆ, ಸಾಧ್ಯನೇ ಇಲ್ಲ. ಏನ್ ಅಷ್ಟು ಸಸ್ತನಾ, ಅಷ್ಟು ಈಜಿನಾ, ಏನ ಸುಲಭನಾ ನಮ್ಮ ಬಾಬಾ ಎಲ್ಲಿ ಬೇಕಲ್ಲಿ ಬರ್ಲಿಕ್ಕೆ ಅಂತ ಕೇಳ್ತಾರಂತ. ಅದಕ್ಕೆ ಬಾಬಾ ಕೇಳ್ತಾ ಇದಾರೆ. ಅಚ್ಚಾ, ಓಂ ನಮಃ ಶಿವಾಯ. ಮತ್ತೊಮ್ಮೆ ಎಲ್ಲ ಸಮಸ್ತ ಭಾರತೀಯರಿಗೆ, ನನ್ನೆಲ್ಲ ಸಾಮಾಜಿಕ ಜಾಲತಾಣದವರಿಗೆ, ಸೋದರ ಸೋದರರಿಗೆ, ಅಕ್ಕ ತಂಗಿದರಿಗೆ, ಅಣ್ಣ ತಮ್ಮಂದಿರಿಗೆ ಭಾರತದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನೋತ್ಸವದ ಹಾರ್ದಿಕ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ನಾವು ಭಾರತದವರು ಬ್ರಿಟಿಷರಿಂದ ಬಿಡುಗಡೆ ಹೊಂದಿದ್ದೇವೆ, ಆದರೆ ಮಾಯಾ ರಾವಣದಿಂದ ನಾವಿನ್ನೂ ಬಿಡುಗಡೆ ಹೊಂದಿಲ್ಲ. ಅದಕ್ಕೋಸ್ಕರ ನಾವೆಲ್ಲರೂ ಸಹ ಆ ಪರಮಾತ್ಮನ ಧ್ಯಾನ ಮಾಡೋಣ. ಪರಮಾತ್ಮನನ್ನು ಧ್ಯಾನ ಮಾಡುವಂಥ ವಿಧಾನ ಹೆಂಗಪ್ಪ ಅಂತಂದರೆ, ನಾವು ಓಂಕಾರ ಮಾಡ್ತಾ ಹೋಗೋಣ. ಎಷ್ಟೆಷ್ಟು ನಾವು ಓಂಕಾರವನ್ನು ಮಾಡ್ತಾ ಮಾಡ್ತಾ ಹೋಗ್ತಾವೋ ಅಷ್ಟಷ್ಟು ಪರಮಾತ್ಮನ ಶಕ್ತಿ ನಮ್ಮಲ್ಲಿ ಬರ್ತಾ ಹೋಗ್ತದೆ. ಪರಮಾತ್ಮನ ಶಕ್ತಿ ಬಂದಷ್ಟು ನಾವೇನು ಮಾಡ್ತೇವೆ ಅಂದರೆ, ಈ ಮಾಯಾ ರಾವಣದಿಂದ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಮದ, ಮತ್ಸರಗಳಿಂದ, ಈರ್ಷೆ, ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು, ತಿರಸ್ಕಾರ, ಇಂಥ ಎಲ್ಲ ಒಂದು ಕೆಟ್ಟ ಗುಣಗಳಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಅಷ್ಟೇ ಅಲ್ಲ, ಅನೇಕ ಮಾನಸಿಕ ಒತ್ತಡಗಳಿಂದ ಮುಕ್ತರಾಗ್ತೇವೆ ನಾವು. ಜೊತೆಗೆ ಪರಮಾತ್ಮನಿಂದ ಶಕ್ತಿಯನ್ನು ಪಡ್ಕೊಂಡಾಗ ಆತ್ಮ ಈ ದೇಹದಿಂದ ಸಂಪೂರ್ಣವಾಗಿ ನಿರ್ಲಿಪ್ತತೆ ಅನುಭವ ಮಾಡ್ತಿದೆ, ಹೊರಗಡೆ ಇರ್ತಕ್ಕಂಥ ಅನುಭವ ಮಾಡ್ತಿದೆ, ಆ ಬಂಧನದಿಂದ ಮುಕ್ತನಾಗಿದ್ದೇನೆ ಅಂತಕ್ಕಂಥ ಅನುಭವ ಮಾಡ್ತದೆ. ಅಂತ ಅನುಭವವನ್ನ ನಾವೆಲ್ಲರೂ ಸಹ ಮಾಡೋಣ. ಆ ಭಗವಂತ ಬೇಹದ್ದಿನ ಬಾಪೂಜಿ ಪರಮಾತ್ಮ ಈ ಜಗತ್ತಿಗೆ ಒಂದು ಸ್ವತಂತ್ರವನ್ನು ಕೊಡ್ಲಿಕ್ಕೋಸ್ಕರವಾಗಿ ಬಂದಿದ್ದಾನೆ. ಗಾಂಧೀಜಿ ಕೇವಲ ಭಾರತಕ್ಕೆ ಮಾತ್ರ ರಾಮರಾಜ್ಯ ತರಬೇಕು ಅಂತಕ್ಕಂಥ ಕನಸು ಕಂಡಿದ್ರು. ಆದರೆ ಬೇಹದ್ದಿನ ಬಾಪೂಜಿ ಪರಮಾತ್ಮ ಏನಿದ್ರೆ ಕೇವಲ ಭಾರತ ಅಲ್ಲ, ಇಡೀ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಆತ್ಮಗಳು ಆ ಪರಮಾತ್ಮನ ಸಂತಾನರು. ಬಲೆ ಅವರು ಹಿಂದೂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಸಿಖ್, ಸಾಹಿ ಯಾವುದಾದ್ರೂ ಇರ್ಬೋದು, ಬೌದ್ಧಿ, ಜೈನ್ ಇರ್ಬೋದು, ಬಟ್ ಅವರೆಲ್ಲರೂ ಸಹ ಪರಮಾತ್ಮನ ಮಕ್ಕಳಾಗಿದ್ದಾರೆ. ಬಟ್ ಅವರವ್ರದ್ದಾಗಿರ್ತಕ್ಕಂಥ ಭಾಷೆಯಲ್ಲಿ ಪರಮಾತ್ಮನ ಕರೀತಾ ಇದ್ದಾರೆ. ಆ ಪರಮಾತ್ಮ ಈ ಭೂಮಿಗೆ ಬಂದಿದ್ದಾನೆ. ಈ ಭಾರತವನ್ನು ಅಷ್ಟೆಲ್ಲ, ಇಡೀ ವಿಶ್ವವನ್ನೇ ರಾಮರಾಜ್ಯ ಮಾಡ್ತಕ್ಕಂಥ ಒಂದು ಕಾರ್ಯವನ್ನ, ಬೇಹದ್ದಿನ ಕಾರ್ಯವನ್ನ ಪರಮಾತ್ಮ ಮಾಡ್ತಾ ಇದ್ದಾನೆ. ನಾವೆಲ್ಲರೂ ಸಹ ಈಗ ಕೇವಲ ಕೇವಲ ಓಂಕಾರವನ್ನ ಮಾಡುವುದರೊಂದಿಗೆ ಆ ಪರಮಾತ್ಮನನ್ನ ನಾವೆಲ್ಲರೂ ಒಲಿಸಿಕೊಳ್ಳೋಣ, ಪರಮಾತ್ಮನ ಶಕ್ತಿ ತಗೊಳ್ಳೋಣ. ಪರಮಾತ್ಮನ ಶಕ್ತಿ ತಗೊಂಡು ನಾವು ಈ ಬೇಹದ್ದಿನ ಒಂದು ಜಗತ್ತಿನಲ್ಲಿ ರಾಮರಾಜ್ಯವನ್ನು ಸ್ಥಾಪನೆ ಮಾಡಲಿಕ್ಕೆ ಆ ಪರಮಾತ್ಮನಿಗೆ ಎಲ್ಲರೂ ಸಹ ಸಹಾಯ ಕೊಡೋಣ. ಯಾವ ರೀತಿ ಬ್ರಿಟಿಷರಿಂದ ಭಾರತವನ್ನು ಬಿಡುಗಡೆ ಮಾಡಬೇಕಾದ್ರೆ, ಸ್ವತಂತ್ರ ಪಡಿಸ್ಬೇಕಾದ್ರೆ ಗಾಂಧೀಜಿನ ಎಲ್ಲರೂ ಯಾವ ರೀತಿ ಆ ಸಮಯದಲ್ಲಿ ತನುಮನ ಧನದಿಂದ ಸಹಯೋಗ ಕೊಟ್ಟರು ಮಹಾತ್ಮ ಗಾಂಧೀಜಿಗೆ, ಹಾಗೆ ಈಗ ನಾವೆಲ್ಲರೂ ಸಹ ಈ ಜಗತ್ತನ್ನ ರಾವಣನಿಂದ ಮುಕ್ತ ಮಾಡ್ಲಿಕ್ಕೋಸ್ಕರವಾಗಿ ನಾವೆಲ್ಲರೂ ಬೇಹದ್ದಿನ ಬಾಪೂಜಿ ಪರಮಾತ್ಮನಿಗೆ ಸಹಯೋಗ ಸಹಕಾರ ಕೊಡೋಣ. ಓಕೆ, ಒಳ್ಳೇದಾಗ್ಲಿ ನಿಮ್ಮೆಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಸಹ, ಸರ್ವರಿಗೂ ಸಹ ಭಾರತದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನೋತ್ಸವದ ಹಾರ್ದಿಕ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ನಿಮ್ಮೆಲ್ಲರಿಗೂ ಸಹ ಒಳ್ಳೆಯದಾಗಲಿ.